ಸಂಜೆ ಆರು ಗಂಟೆಯಿಂದ ಈ ಒಂದು ಪವಿತ್ರವಾದ ರಂಗನಾಥನ ಸಾನ್ನಿಧ್ಯದಲ್ಲಿ
ಏನಮ್ಮ?
ವಿಧಿವತ್ತಾಗಿ ಶಾಸ್ತ್ರೀಯವಾಗಿ
ಯಾಕೆ?
ನಮ್ಮ ಸಂಪ್ರದಾಯದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡಬೇಕು ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ತುಂಬ ಜನ ಪುರೋಹಿತರುಗಳಿದ್ದಾರೆ, ಹೊರಗಡೆಯಿಂದಲೂ ಬಂದಿದ್ದಾರೆ.
ಭವಾನಿ, ಅದು ಕೊಡು ಕೊಡು.
ನಾಳೆ
ಇಟ್ಕೊಂಡಿರ್ತೀನಿ ಅಷ್ಟೇ, ಇಟ್ಕೊಂಡಿರ್ತೀನಿ ಅಷ್ಟೇ.
ಬಹುಶಃ ಮಧ್ಯಾಹ್ನ ನಾಲ್ಕು ಗಂಟೆಯೊಳಗೆ ಕಾರ್ಯಕ್ರಮ ಮುಗಿಯಬಹುದು. ಇದ್ರ ಬಗ್ಗೆ ಯಾವ ರಾಜಕೀಯ ಇಲ್ಲ, ಇಲ್ಲಿ ಯಾವುದೇ ರಾಜಕೀಯ ಇಲ್ಲ. ಆದರೆ ದಯಮಾಡಿ ಯಾರು ಇದರಲ್ಲಿ ರಾಜಕೀಯ ಬೆರೆಸಬಾರ್ದು. ನಾನು, ರೇವಣ್ಣ ಇದ್ದಾರೆ, ಭವಾನಿ ಇದ್ದಾರೆ, ನಾನಿದ್ದೇನೆ, ನನ್ನ ಶ್ರೀಮತಿ ಇದ್ದಾರೆ. ಆದರೆ ನಾವು ನಂಬಿದ್ದೇವೆ. ಬಹುಶಃ ನನಗೆ ಜ್ಞಾಪಕ ಇರೋ ಹಾಗೆ ಮೂರನೇ ವರ್ಷದಿಂದ ನಮ್ಮ ತಂದೆ ಇಲ್ಲೊಂದು ಹಳೆಯ ದಾರಿಯಲ್ಲಿ ನನ್ನನ್ನು ಹೊತ್ಕೊಂಡು ಬರೋರು. ಎಲ್ಲ ಶ್ರಾವಣ ಶನಿವಾರ, ಐದು ಶನಿವಾರ ಬರೋದು, ನಾಲ್ಕು ಬರೋದು, ಮೂರು ಬರೋದು. ನಮಗೆ ನಂಬಿಕೆ ಇದೆ. ಈ ಕಾರ್ಯಕ್ರಮ ಮಾಡುವಂಥ ವ್ಯವಸ್ಥೆಗೆ ನಾನಾಗಲಿ ರೇವಣ್ಣಾಗಲಿ ನಮ್ಮ ಮನೆಯವ್ರು ಮಾಡಿದರೆ ಇದಕ್ಕೆ ಒಂದು ಜನ ಬೇರೆ ಅಪಾರ್ಥ ಕಲ್ಪನೆ ಮಾಡ್ಬೋದು ಅಂತ ಹೇಳಿ ನನಗೆ ತುಂಬ ಆತ್ಮೀಯ ಮಿತ್ರ ಅನಂತ ಅವ್ರಿಗೆ ಹೇಳಿದೆ, ಅಪ್ಪ ಇದನ್ನೆಲ್ಲ ನಿಂತು ನೋಡು ಅಂತ ಹೇಳಿ. ಅವರೇ ಪ್ರತಿಯೊಂದು ನಿನ್ನೆಯಿಂದ ಸ್ವತಃ ಬಂದಂಥವ್ರಿಗೆಲ್ರಿಗೂ ಸಂತ ಎಲ್ಲವೂ ಸಮರ್ಪಕವಾಗಿ ನಡೆಸ್ತೇವೆ.
ಇದರಲ್ಲಿ ಯಾವ ರಾಜಕೀಯ ಬೆರೆಸಬಾರ್ದು ಅಂತಲೇ ಇನ್ನು ದೇವೇಗೌಡರು ಈ ಕಾರ್ಯಕ್ರಮ ಮಾಡಿ ರಾಜಕೀಯದಲ್ಲೇನು ನೋವು, ನನ್ನ ಆರೋಗ್ಯದ ಪ್ರಶ್ನೆ. ನಾನು ಎರಡು ವರ್ಷ ಭಗವಂತನ ಅನುಗ್ರಹದಿಂದ ಬದುಕಿದ್ದೇನೆ. ನನ್ನ ಅಳಿಯ ಮಂಜುನಾಥ್ ಅವರು ಮಣಿಪಾಲ್ ಆಸ್ಪತ್ರೆ ಡಾಕ್ಟ್ರ್ ಅವರು,
ಜ್ಯೋತಿ
ಅವರ ಹೆಸರು ಅವರೇ ಮಣಿಪಾಲ್ ಆಸ್ಪತ್ರೆ
ಜಯದೇವ.
ಮುಖ್ಯಸ್ಥರು ಅಂಜನಿ ಎಲ್ಲರೂ
ಆಂಜನೇಗೌಡ ಕರೀತಾರ ನೋಡಿ.
ಮಂಜುನಾಥ್
ಸುದರ್ಶನ್ ಬಲ್ಲಾಳ್. ಸುದರ್ಶನ್ ಬ ಸುದರ್ಶನ್ ಬಲ್ಲಾಳ್.
ಸುದರ್ಶನ್ ಬಲ್ಲಾಳ್ ಅವರು, ಅವರ ಟೀಮು ಕಳೆದ ಎರಡು, ಯಾರಿಗೂ ಗೊತ್ತಿಲ್ಲ ಇದು, ಎರಡು ವರ್ಷದಿಂದ ಒಂದೇ ರೀತಿ ಪ್ರಯತ್ನ ಮಾಡಿದರು. ನಾನು ಹರಕೆ ಇಟ್ಕೊಂಡಿದ್ದೆ, ನನಗೆ ನಂಬಿಕೆ ರಂಗನಾಥ ನನಗೆ ರಾಜಕಾರಣಕ್ಕೆ ಪ್ರವೇಶ ಮಾಡಬೇಕಾದ್ರೆ ಅವನ ಆಶೀರ್ವಾದ ಆಯಿತು. ಅದೊಂದು ಇತಿಹಾಸ. ಆದ್ದರಿಂದ ನನ್ನ ಆರೋಗ್ಯ ಗುಣಮುಖವಾದರೆ ನಾನು ಬಂದು ನಿನ್ನ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಮಾಡ್ತೀನಿ. ನಿರಂತರವಾಗಿ ನಡೀತಾ ಇದೆ. ಸಾವಿರದ ಒಂದು ಕಳಶ ವಿಧಿವತ್ತಾಗಿ ಅದಕ್ಕೆಲ್ಲ ಪೂಜೆ ಕೈಂಕರ್ಯ ನಡೀತಾ ಇದೆ. ಅದನ್ನು ನಾಳೆ ಸ್ವಾಮಿಯ ತಲೆ ಮೇಲೆ, ಹಿಂದೆ ಬಹಳ ವರ್ಷ ನಾನು ಎಂಟು ವರ್ಷದ ಹುಡುಗನಲ್ಲಿ ನಡೆದಿತ್ತು ಆ ಕಾರ್ಯಕ್ರಮ ಮಾಡು. ನಾಳೆ ಮಾಡ್ತಕ್ಕಂಥ ಅಂತಿಮ ಆಗುತ್ತೆ ನಾಳೆ ಸಾಯಂಕಾಲ. ಒಂದು ಸುಮ ಬಹಳ ಜನ ಭಕ್ತಾದಿಗಳು ಬರ್ತಾರೆ. ನಾವು ಯಾರಿಗೇನು ಹೊರಗಡೆ ಹೇಳಿಲ್ಲ, ವಿಷಯ ಗೊತ್ತು ಗೊತ್ತಾಗಿ ಅವರೇ ಬರ್ತಾರೆ. ನಾಳೆ ಅಂತಿಮವಾಗುತ್ತೆ. ಮೇಲುಗಡೆ ಅವರು ಕಳಶಕ್ಕೆ ಮೇಲೆ ಹತ್ತಿ ನಾನು ಕಳಶಕ್ಕೆ ಪೂಜೆ ಮಾಡಲಿಕ್ಕೆ ಆಗಲ್ಲ, ಆದರೂ ಅವ್ರ ಮನಸ್ಸಲ್ಲೇ ಎಲ್ಲ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ. ನಾನು ಅವ್ರಿಗೆ ತುಂಬ ಆಭಾರಿಯಾಗಿದ್ದೆ. ಆದ್ದರಿಂದ ನಾವು ನಮ್ಮ ಫ್ಯಾಮಿಲಿಯಲ್ಲಿ ಮಾಡಿದ್ರೆ ಏನೋ ರಾಜಕೀಯ, ನಾನೆಲ್ಲ ಇವತ್ತು ಇಲ್ಲಿ ಕೂತು ಹೇಳ್ತಾ ಇದ್ದೇನೆ, ನನಗೆ ಏನು ಕಿಡ್ನಿ ಫೇಲ್ ಆಗಿ ತೊಂದರೆ ಆಗುತ್ತೆ, ಈಗ ಎಲ್ಲ ಸರಿ ಹೋಗಿದೆ, ಆರೋಗ್ಯವಾಗಿದೆ. ಅದು ಡಾಕ್ಟರ್ಗಳ ಒಂದು ಪ್ರಾಮಾಣಿಕ ಪ್ರಯತ್ನ, ನನ್ನ ಅಳಿಯ ಮತ್ತು ಬಲ್ಲಾಳು ಅವರ ಟೀಮು, ಭಗವಂತನ ಅನುಗ್ರಹ ಅಷ್ಟೇ, ಬೇರೆ ಏನಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ನಡೀತದೆ ಅಷ್ಟೆ. ನಾಳೆ ಬನ್ನಿ, ಎಲ್ಲ ಊಟ ಮಾಡೋಣ. ಸಾವಿರ ಕಳಶ ಏನಿದೆ ಅದನ್ನು ಸ್ವಾಮಿಗೆ ಅರ್ಪಣೆ ಮಾಡೋಣ. ಬಹುಶಃ ಈ ರೀತಿ ಈಗೊಂದು ಎಂಬತ್ತು ವರ್ಷ ಹಿಂದೆ ನಡೆದಿದೆ. ಆದರೆ ನಮ್ಮ ಅನಂತು ಆಗಾಗ್ಗೆ ಮಾಡ್ತಿರ್ತಾರೆ. ಆದರೆ ಇದು ದೊಡ್ಡ ಪ್ರಮಾಣದಲ್ಲಿ ಇಷ್ಟೊಂದು ಮೇಲ್ಮೆ ಮಾಡಿದೆ. ಅದು ನನಗೆ ನಂಬಿಕೆ, ಆರೋಗ್ಯ ಸುಧಾರಣೆ. ಮಂಡಿನೂ ಬಿಡಿ, ಅದು ಏಜ್ ರಿಲೇಟೆಡ್ ಫ್ಯಾಕ್ಟರ್. ಬಾಕಿ ಜ್ಞಾಪಕ ಶಕ್ತಿ ಇದೆ, ಯಾವ ವಿಷಯ ಬೇಕಾದರೂ ಮಾತಾಡಬಲ್ಲೆ,
ಸರ್, ಲೋಕಸಭಾ ಚುನಾವಣೆ ಬರ್ತಿದೆ ಸರ್, ಸಂಘಟನೆ ಪಕ್ಷ.
ರಾಜಕೀಯ ಮಾತಾಡಬಲ್ಲೆ. ಇದು ರಾಜಕೀಯ ಮಾತಾಡೋ ಕ್ಷೇತ್ರ ಅಲ್ಲ.
ರಾಜಕೀಯ ಬೇಡ ಸರ್. ಬೆಂಗಳೂರಲ್ಲಿ ನಿನ್ನೆ ಒಂದು ಬ್ಲಾಸ್ಟ್ ಆಗಿದೆ.
ಯಾರ ಬಗ್ಗೆನೂ ಮಾತಾಡೋದು,
ಇಲ್ಲ ಇಲ್ಲ ಸರ್, ಬೆಂಗಳೂರಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ಸರ್ ನಿನ್ನೆ ಹೋಟೆಲಲ್ಲಿ.
ಬಾಂಬ್ ಬ್ಲಾಸ್ಟ್.
ಯಾರ ಬಗ್ಗೆ ಯಾರ ಬಗ್ಗೆನೂ ಮಾತಾಡ.
No no
ಬೇರೆದೇ ಹೇಳ್ತಾವ್ರೆ.
ಅದು
politics.
Politic politics ಅಲ್ಲ ಸರ್, ಬೆಂಗಳೂರಲ್ಲಿ ನಿನ್ನೆ ಬಾಂಬ್ ಬ್ಲಾಸ್ಟ್ ಆಗಿದೆ ಸರ್.
ಹೋಟೆಲ್ ಹೋಟೆಲ್
ಕೆಫೆ ಕೆಫೆಯಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ.
ಹೋಟೆಲಲ್ಲಿ ಸರ್ ಮುಂದೆ ಬಾಂಬ್ ಬ್ಲಾಸ್ಟ್ ಆಗಿದೆ ಹೋಟೆಲ್ ರಾಮೇಶ್ವರಂ ಅಂತ
ರಾಮೇಶ್ವರಂ ಹೋಟೆಲಲ್ಲಿ ನಿನ್ನೆ ಬ್ಲಾಸ್ಟ್ ಆಗಿ ಹತ್ತು ಜನಕ್ಕೆ ಏಟಾಗಿದೆ.
ಘಟನೆ.
ಅದರ ಬಗ್ಗೆ ಪೂರ್ಣ ವಿವರ ನನ್ನ ಮುಂದೆ ಇಲ್ಲ. ನಾನು ನನ್ನ ಮೈಂಡು
ರಂಗನಾಥನ ಮೇಲೆ.
ಸತ್ಯ ಹೇಳಬೇಕಾದ್ರೆ ಒಂದು ಕ್ಷಣ ಕೂಡ ರಂಗನಾಥನ ಮರೆತು ನಾನು ಬೇರೆ ಕಡೆ ಇಲ್ಲ. ಯಾಕೆ ಕೇಳಿ, ಕಾಂಗ್ರೆಸ್ ಟಿಕೆಟು ನನಗೆ ತಪ್ಪಿತು. ಹತ್ತು ರೂಪಾಯಿ ಮನೆ ಬಾಡಿಗೆ ಇದ್ದೆ. ನನ್ನ ಹೆಂಡತಿ ಕೂತಿದ್ದಾಳೆ. ಬೆಳಗಿನ ಜಾವ ಐದು ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಸ್ವಾಮಿ ದರ್ಶನ ಆಯಿತು. ನನ್ನ ಹೆಂಡತಿ ಹೇಳಿದ್ರು, ಯಾರೇ ಹೇಳಿದ್ರು ಕೇರ್ ಮಾಡಬೇಡಿ, ನೀವು ನಿಂತ್ಕೊಳ್ಳಿ, ಆ ರಂಗನಾಥ ನಮಗಿದ್ದಾನೆ. ಹತ್ತು ರೂಪಾಯಿ ಇಲ್ಲ ನನ್ನ ಹತ್ರ, ಬಾಡಿಗೆ ಮನೆ, ಹತ್ತು ರೂಪಾಯಿ ಇಲ್ಲ ಅಂತ ಜನವೇ ಕೈಯಿಂದ ದುಡ್ಡು ಹಾಕೊಂಡು ಮಾಡಿದ್ರು. ಅಲ್ಲಿಂದ ಪ್ರಧಾನಮಂತ್ರಿ ಆದರು. ಅದಕ್ಕೆಲ್ಲ ಅವನೇ ಕಾರಣ. ಆ ನಂಬಿಕೆಯಿಂದ ಬಂದಿದೆ. ನಾನು ನಿಮಗೆ ಬಾಂಬ್ ಬ್ಲಾಸ್ಟ್ ಮಾಡಿದ್ರು, ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ನನ್ನ ತಲೆ, ನಾನು ಟಿ ವಿ ಕೂಡ, ನನ್ನ ಮಗ ಟಿ ವಿ ಹಾಕ್ಸಿದ್ದಾನೆ ಮನೆಯಲ್ಲಿ, ಇಲ್ಲಿ ಹರಿದಳಿ. ನಾನು ಸತ್ಯ ಹೇಳಬೇಕು, ನಾನು ಟಿ ವಿ ನೋಡಿಲ್ಲ, ಒಂದು ಪತ್ರಿಕೆ ನನ್ನ ಕಡೆ ಬಂದಿಲ್ಲ, ಒಂದು ಪತ್ರಿಕೆ ನೋಡಿಲ್ಲ ನಾನು. ನಾನುಂಟು, ರಂಗನಾಥ ಉಂಟು. ನನ್ನ ಮನಸ್ಸು ಸಂಪೂರ್ಣವಾಗಿ ಅವನಲ್ಲಿ ವಿಲೀನ ಆಗಿದೆ. ನಾಳೆ ಬನ್ನಿ, ಎಲ್ಲ ಆನಂದವಾಗಿ ಮುಗು ಮುಗಿಯುತ್ತೆ. ಎಲ್ಲ ಕೂತ್ಕೊಂಡು ಊಟ ಮಾಡೋಣ, ಆಮೇಲೆ ರಾಜಕೀಯ ಮಾತಾಡ್ತೀನಿ. ರಾಜಕೀಯದಿಂದ ದೂರ ಹೋಗ್ತೀನಿ ಅಂತ ಹೇಳಲಿಲ್ಲ, ಇದು ಮುಗಿಯಲಿ, ಆಮೇಲೆ ಮಾಡ್ತೀನಿ. ಹಾಸನ ಮನೆಗೆ ಬರ್ತೀನಿ, ನಿಮ್ಮನ್ನು ಮೀಟ್ ಮಾಡ್ತೀನಿ. ನಮ್ಮ ಶಿಷ್ಯ.